ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಈ ಕತೆಗೆ 100 ಲೈಕ್ಸ್ ದೊರೆಯುತ್ತದೆಂದು ಭಾವಿಸುತ್ತೇವೆ. ಶೃಂಗಾರ ಕಾವ್ಯ ಭಾಗ 57. ಲೇಖಕರು ಕೈಸರ್ಜಹ. ಸೀಮಾ ಗರ್ಭಿಣಿಯಾಗಿದ್ದಾಳೆಂದು ಡಾಕ್ಟರ್ ಹೇಳಿರುವರು. ಸರಿತಾರವರು ಅವಳನ್ನು ಮನೆಗೆ ಕರೆದುಕೊಂಡು ಬಂದು ಇದು ಇನ್ನೂ ಮುಚ್ಚಿಡುವಂತಹ ವಿಷಯವಲ್ಲ, ತನ್ನ ಅತ್ತಿಗೆ ಅಣ್ಣನಿಗೆ ಗೊತ್ತಾಗಬೇಕೆಂದು ಹೇಳಿದಾಗ ಸೀಮಾ ಚಿರಂತ್ ಮೊದಲೇ ಹೇಳಿದಂತೆ ಕೆಲವು ದಿನಗಳ ಸಮಯಾವಕಾಶಕ್ಕಾಗಿ ಮತ್ತು ಕಾವ್ಯಾಳ ಮೇಲಿನ ಸಿಟ್ಟಿಗಾಗಿ ಸುಳ್ಳನ್ನೇ ಹೇಳಿರುವಳು. ಅದನ್ನು ಕೇಳಿದವರು ನಂಬದೆ ಆರ್ಯನ್ ಮುಂದೆಯೇ ಕೇಳೋಣ ಎಂದು ಜಯದೇವರವರ ಮನೆಗೆ ಹೋಗಿ ಕೇಳಿದರು. ಆದರೆ ಕಾವ್ಯ ಅಂದು ನೇಹಾ ಜೊತೆ ಊಟಕ್ಕೆ ಹೋಟೆಲ್ಗೆ ಹೋದಾಗ ಚಿರಂತ್ ಮತ್ತು ಸೀಮಾಳನ್ನು ಒಟ್ಟಿಗೆ ನೋಡಿ ಆಶ್ಚರ್ಯಪಟ್ಟು ಅವರ ಫೋಟೋವನ್ನು ತೆಗೆದಿಟ್ಟುಕೊಂಡು ಅದನ್ನು ಸಮಯ ಬಂದಾಗ ಅಶ್ವಿನಿಗೆ ತೋರಿಸಿ ಅವನ ಸತ್ಯವನ್ನು ಹೇಳೋಣ ಎಂದು ಸುಮ್ಮನಿದ್ದಳು. ಆದರೆ ಯಾವಾಗ ಸೀಮಾ ಆರ್ಯನ್ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿದಳೋ ಅದನ್ನು ತೋರಿಸಿ ಅವನಿಗೆ ಕಾಲ್ ಮಾಡಿದರೆ ಬಹುಶಃ ನಿಜಾಂಶ ಗೊತ್ತಾಗಬಹುದೆಂದು ಕಾಲ್ ಮಾಡಿ ಸುಮ್ಮನೆ ಮಗು ಎಂದಷ್ಟೇ ಹೇಳಿರುವಳು. ಚಿರಂತ್ಗೆ ಇದಕ್ಕೂ ಮುಂಚೆ ಸೀಮಾ ಮಗುವಿನ ವಿಷಯ ಹೇಳಿದಾಗ ಕೋಪಗೊಂಡಿದ್ದನು. ಅದನ್ನೇ ಇವತ್ತು ಮಾಡಿ ಅವರಿಬ್ಬರ ಸತ್ಯ ಅವನ ಬಾಯಿಂದಲೇ ಹೊರಬೀಳುವ ಹಾಗೆ ಮಾಡಿದಳು. ಜಾನಕಿ ಮತ್ತು ಶರ್ಮಿಳಾ ಮನೆಯ ದೊಡ್ಡ ಹೆಂಗಸರಾಗಿ ತಮ್ಮ ತಮ್ಮ ಮನೆಯವರನ್ನು ಸಮಾಧಾನಿಸಿರುವರು. ಆದರೆ ಈಗ ಸೀಮಾಳ ಮುಂದಿನ ಜೀವನ ಏನು ಹೇಗೆ ಎಂಬುದು ಎಲ್ಲರಿಗೂ ಯೋಚಿಸುವ ವಿಚಾರವಾಗಿತ್ತು. ಅಂದು ಎರಡು ಮನೆಯಲ್ಲಿ ಊಟ ಮಾಡದೆ ಹಾಗೆ ಮಲಗಿರುವರು. ಬೆಳಗ್ಗೆ ಬೇಗನೆ ಎದ್ದ ಕಾವ್ಯ ಸ್ನಾನ ಮುಗಿಸಿ ಹೊರಬಂದಾಗ ಆಶ್ಚರ್ಯವೆಂಬಂತೆ ಆರ್ಯನ್ ಸಹ ಎದ್ದು ಕುಳಿತಿರುವನು. ಅವನನ್ನು ನೋಡಿದವಳು ಏನೂ ಭಾವನೆ ವ್ಯಕ್ತಪಡಿಸದೆ ರೆಡಿಯಾಗುವಳು. ಆರ್ಯನ್ ತಾನು ಬೇಗನೆ ಸ್ನಾನ ಮುಗಿಸಿ ಬಂದವನು ರೆಡಿಯಾಗಿ ಕೂರುವನು. ಎಲ್ಲ ವಸ್ತುಗಳನ್ನು ಮತ್ತೊಮ್ಮೆ ನೋಡಿಕೊಂಡ ಕಾವ್ಯ ತನ್ನ ಬ್ಯಾಗ್ ತೆಗೆದುಕೊಳ್ಳಲು ಹೊರಟಾಗ ಆರ್ಯನ್ ತಾನೇ ತೆಗೆದುಕೊಂಡು ನಾನು ಬರ್ತೀನಿ ನಿಮ್ಮನ್ನು ಡ್ರಾಪ್ ಮಾಡುವುದಕ್ಕೆ ಎಂದು ಹೇಳುವನು. ಬೇಡ ಆರ್ಯನ್, ನಾನೇ ಹೋಗುತ್ತೇನೆ, ನಿಮ್ಮಿಂದ ಇಷ್ಟರ ತನಕ ಆಗಿರುವ ಸಹಾಯವೇ ಸಾಕು ಎನ್ನುವಳು. ಕಾವ್ಯ ಪ್ಲೀಸ್ ಎಂದು ಅಸಹನೆಯಲ್ಲಿ ನುಡಿದಾಗ ಆಕೆ ಏನೂ ಮಾತನಾಡುವುದಿಲ್ಲ. ತನ್ನ ಪರಿಸ್ಥಿತಿಗೆ ಬೇಸರಿಸಿಕೊಂಡವಳು ಅತ್ತೆಯ ರೂಮಿಗೆ ಹೋಗಿ ಅವರಿಗೆ ಹೇಳಿ ಇನ್ನೂ ಮಲಗಿದ್ದ ಮಾವ ಮತ್ತು ಅಶ್ವಿನಿಗೆ ಹೇಳಿ ಎಂದು ಅತ್ತೆಯ ಕಾಲಿಗೆ ನಮಸ್ಕರಿಸಿ ಆರ್ಯನ್ ಜೊತೆ ಹೊರಡುವಳು.
ಸದಾ ಮುಖದ ಮೇಲೆ ಕಳೆ ಇರುತ್ತಿದ್ದವಳ ಮುಖ ಇಂದು ನಿರ್ಭಾವುಕತೆಯಿಂದ ಇದ್ದು ಮನಸ್ಸಿನ ಬೇಸರ ನೋವು ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಅವಳ ಮುಖದಲ್ಲಿನ ಬೇಸರವನ್ನು ನೋಡಿದ ಜಾನಕಿಯವರಿಗೂ ಬೇಸರವಾಗುವುದು. ಎಲ್ಲರ ಜೀವನವನ್ನು ಸರಿ ಮಾಡಿದವಳ ಜೀವನವೇ ಸರಿ ಇಲ್ಲವಲ್ಲ ಎಂದು ದುಃಖ ಪಡುವರು. ಬೈಕ್ ಹತ್ತಿದ ಇಬ್ಬರು ಅರ್ಧ ಗಂಟೆಯಲ್ಲಿ ಏರ್ಪೋರ್ಟಿಗೆ ಬರುವರು. ತನ್ನ ಬ್ಯಾಗ್ ತೆಗೆದುಕೊಂಡು ಹೋಗಬೇಕಾದರೆ ಆಕೆಯ ಕೈ ಹಿಡಿದ ಆರ್ಯನ್, ನನ್ನಿಂದ ನಿಮಗೆ ತುಂಬ ನೋವಾಗಿದೆ ಅಂತ ಗೊತ್ತು, ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ, ಸಾರಿ ಕಾವ್ಯ ಎಂದು ಹೇಳಿದಾಗ ಆಕೆ ಏನೂ ಮಾತನಾಡದೆ ಮೌನವಾಗಿರುವಳು. ಆರ್ಯನ್ ತಾನೇ ಮುಂದುವರೆದು, ಪುಣೆಯಲ್ಲಿ ಒಬ್ಬರೇ ಇರುತ್ತೀರಾ, ಸ್ವಲ್ಪ ಜೋಪಾನ, ಆಗಾಗ ಕಾಲ್ ಮಾಡಿ, ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಿ, ನನ್ನ ಮೇಲಿನ ಬೇಸರ ಎಲ್ಲ ಊಟದ ಮೇಲೆ ಹಾಕಬೇಡಿ, ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ ಎಂದಾಗ ವ್ಯಂಗ್ಯ ನಗು ನೀಡಿ ಅವನಿಂದ ತನ್ನ ಕೈ ಬಿಡಿಸಿಕೊಂಡಳು. ಆರ್ಯನ್, ನಿಮಗೆ ನಾನು ಏನು ಹೇಳಬೇಕೋ ಗೊತ್ತಾಗುತ್ತಿಲ್ಲ. ನನ್ನ ಮನಸ್ಸಿಗೆ ಆಗಿರುವ ನೋವಿನ ಬಗ್ಗೆ ನಿಮಗೆ ಚಿಂತೆ ಇಲ್ಲ, ನನ್ನ ಊಟದ ಬಗ್ಗೆ ಚಿಂತೆ ಅಲ್ಲವಾ ಎನ್ನುವಳು. ಆರ್ಯನ್ಗೆ ತಾನು ತನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಬಿಡಲೇ ಎಂದೆನಿಸುವುದು. ಆದರೂ ಈಗ ಇದು ಸರಿ ಸಮಯ ಅಲ್ಲ, ಕಾವ್ಯ ಪುಣೆಯಿಂದ ಬರಲಿ, ನನ್ನ ಪ್ರೀತಿಗಾಗಿ ಇಷ್ಟು ದಿನ ಕಾದವರಿಗೆ ನಾನು ಹಾಗೆ ಹೇಳೋದು ಬೇಡ, ಒಂದು ಸರ್ಪ್ರೈಸ್ ಮುಖಾಂತರ ಹೇಳೋಣ ಎಂದು ಏನೂ ಹೇಳುವುದಿಲ್ಲ. ಅಷ್ಟರಲ್ಲಿ ಕಾವ್ಯ, ಸರಿ ನಾನಿನ್ನು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋಗುವಳು. ಆರ್ಯನ್ ತುಂಬ ಸಮಯ ಅಲ್ಲಿಯೇ ಕೂರುವನು. ಆಕೆ ಹಿಂದಿರುಗಿ ನೋಡುವಳೋ ಎಂದು ಕಾಯುವನು. ಆದರೆ ಕಾವ್ಯ ಹಿಂದಿರುಗಿ ನೋಡುವುದೇ ಇಲ್ಲ. ಆರ್ಯನ್ಗೆ ತುಂಬ ಮನಸ್ಸಿಗೆ ಬೇಸರವಾಗುವುದು. ಆಕೆ ಹೋದ ನಂತರ ಒಡಲಿನಲ್ಲಿ ಏನೋ ಒಂದು ರೀತಿ ಹೇಳತೀರದ ಸಂಕಟ ಚಡಪಡಿಕೆಯಾಗುವುದು. ಫ್ಲೈಟ್ ಹೋದ ನಂತರ ಅಲ್ಲಿಂದ ಹೊರಟವನು ಮನೆಗೆ ಬಂದು ರೂಮಿಗೆ ಹೋದಾಗ ಏನೋ ಒಂದು ರೀತಿ ಎಲ್ಲವೂ ಖಾಲಿ ಖಾಲಿ ಎನ್ನಿಸುವುದು. ತುಂಬ ಸಮಯ ರೂಮಿನಲ್ಲಿ ಇರಲೂ ಆಗದೆ ತನ್ನ ತಾಯಿಗೆ ಹೇಳಿ ತಿಂಡಿ ತಿನ್ನದೆ ಒಂದು ಲೋಟ ಕಾಫಿ ಕುಡಿದು ಅಂಗಡಿಗೆ ಹೋಗುವನು. ಚಾಂದಿನಿಯ ಕೆಲವು ನಡವಳಿಕೆಗಳಿಂದ ಬೇಸತ್ತ ಪ್ರತೀಕ್ ಅಂದು ಬೆಳಗ್ಗೆಯೇ ಆಕೆಗೂ ಹೇಳದೆ ತನ್ನ ತಾಯಿಯ ಮನೆಗೆ ಬಂದಿರುವನು. ಯಾವುದೋ ಯೋಚನೆಯಲ್ಲಿ ಕುಳಿತಿದ್ದ ಶರ್ಮಿಳಾರವರ ಬಳಿ ಬಂದವನು, ಅಮ್ಮ ಏನಾಯಿತು, ಏನು ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಎಂದು ಕೇಳುವನು. ಶರ್ಮಿಳಾರವರು ನಿನ್ನೆ ನಡೆದ ಎಲ್ಲ ವಿಷಯಗಳನ್ನು ಹೇಳುವರು.
ಪ್ರತೀಕ್ ತಲೆ ಮೇಲೆ ಕೈ ಹೊತ್ತು ಕುಳಿತವನು, ಸೀಮಾಗೆ ಏನಾಗಿದೆ, ಯಾಕೆ ಹೀಗೆ ಮಾಡಿದಳು? ಪಾಪ ಆರ್ಯನ್, ಇವಳ ಮಾತುಗಳನ್ನು ಕೇಳಿ ಆರ್ಯನ್ಗೆ ಶಿಕ್ಷೆ ನೀಡಿದ್ದೀರಲ್ಲ ನೀವೆಲ್ಲ, ಏನನ್ನಬೇಕು? ಪಾಪ ಅವನು ಯಾರ ವಿಷಯಕ್ಕೂ ಇಲ್ಲದ ಗುಣವಂತ. ಅದ್ಸರಿ ಅಮ್ಮ, ಈಗ ಏನು ಮಾಡುತ್ತೀರಾ ಎಂದು ಕೇಳಿದಾಗ, ಗೊತ್ತಿಲ್ಲ ಪ್ರತೀಕ್, ನಿಮ್ಮ ಅಪ್ಪ ಎದ್ದ ಮೇಲೆ ಇದರ ಬಗ್ಗೆ ಮಾತನಾಡಬೇಕು ಎಂದು ಹೇಳುವರು. ಪಾಪ ಕಾವ್ಯ ತುಂಬ ಬೇಜಾರು ಮಾಡಿಕೊಂಡರು ಅನಿಸುತ್ತೆ ಅಲ್ಲ ಅಮ್ಮ ಎಂದು ಕೇಳಿದಾಗ ಶರ್ಮಿಳಾರವರು, ಆ ಹುಡುಗಿ ಯಾಕೋ ಬೇಜಾರು ಮಾಡಿಕೊಳ್ಳುತ್ತಾಳೆ, ತನ್ನ ಗಂಡ ತಪ್ಪು ಮಾಡಿಲ್ಲ ಅಂತ ಹೇಗೆ ಸಾಬೀತು ಮಾಡಿದಳು ಗೊತ್ತಾ? ಇರೋ ಸತ್ಯ ನಮ್ಮ ಮುಂದೆ ಬರ್ತಾ ಇರಲಿಲ್ಲ, ಅಂದರೆ ನಾವೆಲ್ಲ ಆರ್ಯನ್ ತಪ್ಪು ಮಾಡಿದ್ದಾನೆ ಅಂತ ತಿಳಿಯುತ್ತಿದ್ದೆವು. ಹೆಂಡತಿ ಸೊಸೆ ಅಂತ ಇದ್ದರೆ ಕಾವ್ಯಾಳಂತಹ ಹುಡುಗಿ ಇರಬೇಕು ಕಣೋ. ಆದರೂ ಮಾತಿನ ರಭಸದಲ್ಲಿ ಆರ್ಯನ್ ತನ್ನ ಸಂಸಾರದ ಗುಟ್ಟನ್ನು ಹೇಳಿಯೇ ಬಿಟ್ಟಿದ್ದ. ಆರ್ಯನ್ ಮತ್ತು ಕಾವ್ಯರವರ ಸಂಸಾರ ಇನ್ನೂ ಶುರು ಆಗಿಲ್ಲ ಅಂತೆ, ತಿಳಿದು ಬೇಜಾರಾಯಿತು ಪ್ರತೀಕ್ ಇಂದು ಶರ್ಮಿಳಾರವರು ಹೇಳಿದಾಗ ಪ್ರತೀಕ್ ಅದನ್ನು ತಪ್ಪಾಗಿ ತಿಳಿಯುವನು. ಅಂದರೆ ಕಾವ್ಯರಿಗೆ ಆರ್ಯನ್ ಜೊತೆ ಮತ್ತು ಆರ್ಯನ್ಗೆ ಕಾವ್ಯಾಳ ಜೊತೆ ಮದುವೆ ಇಷ್ಟ ಇರಲಿಲ್ಲ. ನಮ್ಮಿಬ್ಬರಿಗೆ ಫಿಕ್ಸ್ ಆಗಿದ್ದ ಸಂಬಂಧ, ಅದಕ್ಕೆ ಏನಾದರೂ ಕಾವ್ಯ ಇನ್ನೂ ತನ್ನ ಸಂಸಾರವನ್ನೇ ಶುರು ಮಾಡಿಲ್ಲವಾ, ನನ್ನ ಏನಾದರೂ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾರಾ ಎಂದೆಲ್ಲ ಯೋಚಿಸುವನು. ಆಗ ಅವನ ಇನ್ನೊಂದು ಮನಸ್ಸು, ಹಾಗೆ ಏನಾದರೂ ಇರುತ್ತಿದ್ದರೆ ಕಾವ್ಯ ನನ್ನೊಂದಿಗೆ ಹೇಳುತ್ತಿದ್ದರಲ್ಲವಾ, ಬಹುಶಃ ನಾನು ಅವರ ತಂಗಿಯ ಗಂಡ ಅಂತ ಏನಾದರೂ ಹೇಳಲಿಲ್ಲವಾ ಎಂದು ಬೇರೆ ಬೇರೆ ರೀತಿಯಲ್ಲಿ ಯೋಚಿಸುವನು. ಹೀಗೆ ಯೋಚಿಸಲು ಕಾರಣ ಇತ್ತೀಚೆಗೆ ಅವನ ಮತ್ತು ಚಾಂದಿನಿಯ ಮಧ್ಯೆ ಉಂಟಾಗಿರುವ ಭಿನ್ನಾಭಿಪ್ರಾಯಗಳು. ಹಾಗೆಯೇ ಕಾವ್ಯ ತನ್ನ ಸಂಸಾರ ಇನ್ನೂ ಶುರು ಮಾಡಿಲ್ಲ ಎನ್ನುವುದು ಅವನಿಗೆ ತಿಳಿದಾಗ ಮನಸ್ಸಿನಲ್ಲಿ ದೊಡ್ಡ ಕೋಲಾಹಲವೇ ಎಬ್ಬುತ್ತದೆ. ಇದನ್ನೆಲ್ಲ ಯೋಚಿಸುತ್ತಾ ನಿಂತಿದ್ದವನು ಶರ್ಮಿಳಾರವರು ಪ್ರತೀಕ್ ಪ್ರತೀಕ್ ಎಂದು ಕೂಗಿದಾಗ ಬೆಚ್ಚಿದವನು, ಹಾ ಹೇಳಿ ಅಮ್ಮ ಎಂದು ಹೇಳುವನು. ಏನೋ ತುಂಬ ಯೋಚನೆ ಮಾಡ್ತಾ ಇದ್ದೀಯಾ, ಯಾಕೆ, ಏನಾಯಿತು ಎಂದು ಕೇಳುವರು. ಹಾಗೇನಿಲ್ಲ ಅಮ್ಮ, ನಿನ್ನೆ ಇಷ್ಟೆಲ್ಲ ಘಟನೆ ನಡೆದು ಹೋಯ್ತಾ ಎಂದು ಯೋಚಿಸುತ್ತಿದ್ದೆ. ಚಾಂದಿನಿ ಚೆನ್ನಾಗಿದ್ದಾಳಾ ಎಂದು ಕೇಳಿದಾಗ, ಅವಳಿಗೇನು ಚೆನ್ನಾಗಿದ್ದಾಳೆ, ಅವಳ ಹಠವೇ ಅವಳಿಗೆ.
ಅಮ್ಮ, ಒಂದು ಲೋಟ ಬಿಸಿ ಕಾಫಿ ಮಾಡಿಕೊಡು ಎಂದಾಗ, ಸರಿ ನೀನು ಕುಳಿತಿರು, ನಾನು ಕಾಫಿ ತರುತ್ತೇನೆ ಎಂದು ಹೇಳಿ ಒಳಗೆ ಹೋಗುವರು. ಆದರೆ ಪ್ರತೀಕ್ ಇನ್ನೂ ಕಾವ್ಯ ಯಾಕೆ ತನ್ನ ಸಂಸಾರ ಶುರು ಮಾಡಿಲ್ಲ ಎನ್ನುವ ಪ್ರಶ್ನೆಯಲ್ಲಿಯೇ ಇರುವನು. ಕಾಫಿ ಮತ್ತು ತಿಂಡಿಯನ್ನು ತಿಂದವನು ಮನೆಗೂ ಹೋಗದೆ ಅಲ್ಲಿಂದಲೇ ಸೀದಾ ಆಫೀಸಿಗೆ ಹೋಗುವನು. ಇಂದು ಅವನ ಮನಸ್ಸಿನ ಮತ್ತು ತಲೆಯ ತುಂಬ ಕಾವ್ಯಾಳ ವಿಚಾರಗಳೇ ತುಂಬಿ ಹೋಗಿರುವುದು. ತಾನು ಕಾವ್ಯಾಳ ಬಗ್ಗೆ ಚಿಂತಿಸುವುದು ತಪ್ಪು ಎಂದು ತಿಳಿದಿದ್ದರೂ ಬೇಡ ಬೇಡ ಎಂದರೂ ಅದೇ ವಿಚಾರ ಅವನ ತಲೆಯಲ್ಲಿ ಬರುವುದು. ಚಾಂದಿನಿ ಪ್ರತೀಕ್ ಇಲ್ಲದೆ ಇದ್ದಿದ್ದನ್ನು ನೋಡಿ ಬಹುಶಃ ಆಫೀಸಿಗೆ ಹೋಗಿರಬಹುದು ಎಂದು ಕಾಲ್ ಸಹ ಮಾಡದೆ ಕೂರುವಳು. ತನಗಾಗಿ ತಿಂಡಿಯನ್ನು ಆರ್ಡರ್ ಮಾಡಿಕೊಂಡು ತಿನ್ನುವಳು. ಇವತ್ತು ಸಹ ತನ್ನ ಗೆಳತಿಯರಿಗೆ ಮನೆಗೆ ಬರೋದಕ್ಕೆ ಹೇಳುವಳು. ಆದರೆ ಆಕೆಯ ಗೆಳತಿಯರು ತಾವುಗಳು ಬ್ಯುಸಿ ಇದ್ದೇವೆ, ಇಂದು ಬರುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿ ಬಂದಿರುವುದಿಲ್ಲ. ಎಂದಿನಂತೆ ಮನೆ ಕೆಲಸದಾಕೆ ಬಂದವಳು ತನ್ನ ಕೆಲಸಗಳನ್ನೆಲ್ಲ ಮಾಡುತ್ತಾ ಮನಸ್ಸಿನಲ್ಲಿ ಏನೋ ಒಂದು ಯೋಚನೆಯನ್ನು ಹಾಕಿ ಚಾಂದಿನಿಯ ಬಳಿ ಬಂದವಳು, ಅಕ್ಕ, ನಿಮ್ಮ ಹತ್ತಿರ ಒಂದು ಮಾತು ಕೇಳಬೇಕಿತ್ತು ಎಂದು ಕೇಳಿದಾಗ, ಏನದು ಕೇಳು ಎಂದು ಸೋಫಾದ ಮೇಲೆ ಕುಳಿತವಳು ಚಿಪ್ಸ್ ತಿನ್ನುತ್ತಾ ಟಿವಿ ನೋಡುತ್ತಾ ಹೇಳುವಳು. ಆಗ ಕೆಲಸದವಳು ತನ್ನ ಕತ್ತಿನಿಂದ ಒಂದು ಸರವನ್ನು ತೆಗೆದವಳು, ನೋಡಿ ಇದು ಹೇಗಿದೆ ಎಂದು ಕೇಳಿದಾಗ ಹೊಳೆಯುತ್ತಿದ್ದ ಸರವನ್ನು ನೋಡಿದ ಚಾಂದಿನಿ, ವಾವ್, ಎಷ್ಟು ಚೆನ್ನಾಗಿದೆ, ಎಲ್ಲಿ ತಗೊಂಡಿದ್ದು, ಯಾವಾಗ ತಗೊಂಡೆ, ನನಗೇನು ಹೇಳಲಿಲ್ಲವಲ್ಲ ಎಂದು ಕೇಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.